ಅಜ್ಜಿ, ಎಲ್ಲೋಗ್ಬಿಟ್ಲಜ್ಜಿ ಸರೋಜಮ್ಮನು? ನೋಡಮ್ಮ, ಎಂತ ಕೆಲಸ ಆಗೋಗ್ಬಿಟ್ಟದೆ. ಹಾಂ.
ಏ ಗುಂದರಮ್ಮ, ಗುಂದರಮ್ಮ.
ಸರಸ್ವತಿ, ಸರೋಜಿ ನೋಡ್ದೇನೆ?
ಇಲ್ಲ, ನೋಡಿಲ್ಲ ನಾನು. ಗುಂದರಮ್ಮ, ನಮ್ಮನೆಗ ತೀತಲು ಹಣ್ಣುಲು ಎಲ್ಲ ಇದ್ವಲ್ಲ, ಅವು ಕೊರು.
ಏನಕ್ಕಮ್ಮ?
ಅಯ್ಯೋ ತಾಡುನ್ಯ, ದಯ್ಯಮ್ಮಂಕ ಮುಡುವೆ ಐತೆ.
ಜಯಮ್ಮನ್ಗೆ ಇವಾಗೇನಮ್ಮ, ಈ ಕಾಲದಾಗ?
ಅಯ್ಯೋ, ಯಾ ಕಾಲ ಆದಡೇನು, ಇವಾಗ ಚಳಿಗಾಲ ಮುಗೀತ ಬಂತ ಬೇಸಿಗೆ ಕಾಲ. ಹ್ಞೂ, ಇನ್ನೇನು ಯುಗಾಡಿ ಯುಗಾಡಿ ಹಬ್ಬ ಬರ್ತದಲ್ಲ, ಯಾ ಕಾಲ ಆದಡೇನು, ಯಾ ಕಾಲದಾಗ ಮದುವೆ ಆಡ ಏನಂತಮ್ಮ, ಮಾಕಲ್ಲಿ ಬಿರು ಪಾಪ.
ಮಾವ್, ನಾನು ಹೇಳ್ತಾ ಇರೋದು ಏನೋ, ಈ ವಯಸ್ಸಾಗ ಅಮ್ಮನ್ ಮದುವೆ ಬೇಕಾಗಿತ್ತಾ ಅಂತ.
ಅಯ್ಯೋ ಪಾಪ, ಅದೇ ತಪ್ಪಿತ ಇಲ್ಲ ನಮ್ ತಪ್ಪಿತ, ಅವಳ ಅಪ್ಪನು ಬನ್ನಿ ತಾಳಿ ತಪ್ಪಿತವನೆ. ಹ್ಞೂ, ದಯಮಂತ.
ಯಾರು, ಸವಿತವ್ರ ಅಪ್ಪನೇ?
ಊನ ಗುಂದರಮ್ಮ, ತತ್ತಿಬಿಟ್ಟವನೆ ಪಾಪ. ನೋಡ ಎಂತ ತತ್ತ ಮಾಡ್ಬಿಟ್ಟವನ, ಅಪ್ಪನ ತಲೆ ತಡಿಲ್ಲಲ್ಲ. ಹ್ಞೂ, ತತ್ತಿಬಿಟ್ಟವನೆ ತಾಳಿನ.
ಅಯ್ಯೋ ಭಗವಂತ, ಥೋ ತೆರಿಕೆ, ತಲೆ ಸರಿ ಇಲ್ಲಲ್ಲ, ಹೋಗ್ಲಿ ಬಿಡು, ತೆಗ್ದಾಕು ಅಂತ ಹೇಳ್ಬೇಕಾಯ್ತು.
ಅಯ್ಯೋ ಬೇರೆ ಕಲ್ಲೀರಿರು ಪಾಪ, ಅಯ್ಯಮ್ಮನು ಒಬ್ಬಳೇ ಇರ್ತಾಳೆ. ಹ್ಞೂ, ಅಯ್ಯಪ್ಪನ ಮದುವೆ ಮಗನವನೇ ಇವಾಗ ನೀನು ಅನ್ನಂತ ಪತ್ತು ಹಣ್ಣುಗಳು ತೀತುಲು ಎಲ್ಲ ತೊತ್ತಿರು.
ಏನಕ್ಕಮ್ಮ?
ಲೇ ತೋಬನ ಮರಕ್ಕೆ ತೋಬನ, ಇವತ್ತು ದಯಾಮಂತನು ಅಯ್ಯಪ್ಪನ್ಗ ಮದುವೆ ಆದಿದ್ದಿತಣಲ್ಲ, ತೋಬನ ಮಕ್ಕರದ ಅದಕ್ಕೆ.
ಶಿಷ್ಯ, ನಡಿ ಒಳಕ್ಕ. ಅದೇನ್ ಮಾತಾಡ್ಬೇಕು ಏನ್ ಮಾತಾಡ್ಕೂಡ್ದು ಅನ್ನೋದು ಕೂಡ ಗೊತ್ತಾಗಲ್ಲ ನಿಂಕ.
ಅಯ್ಯ ತೋರುದುಂದರಮ್ಮ, ನೀನು ಅನ್ನಿಲ್ಲಲ್ಲ ನೀನು.
ಅಮ್ಮ, ಆದಿಶಂಕರ್ನವ್ರ ಅಂತವ್ರ ಮದ್ವೆ ಆತಾರಲ್ಲ, ಅವ್ರಕಮ್ಮ ಶೋಭನ ಮಾಡೋದು, ವಯಸ್ಸಾಗಿರೋರ್ಕಲ್ಲ.
ಇವಾಗ ಯಾಡನ ಮಡುವೆ ಮಡುವೆ ಆಗ್ಲಿ, ಅವ್ರಗ ತೋಬನ ಮಾರೇಬೇಕು. ನಿಂಕೇನು ತತ್ತನೇನಾ? ನಾಳೆ ಯಾಕೋನ ಕೊಚ್ಚಿಂದಿರು.
ನೀನು ಹೊಟ್ಟೆ ಉರ್ದೋಗ, ನಿನ್ ಕತೆ ಇದ್ರೆ ಇರ್ಲಿ, ಫಸ್ಟು ಸರೋಜಿ ಎಲ್ಲವಳಂತ ನೋಡಿ. ಕೆರೆ ಹತ್ರಕ್ಕೆಲ್ಲ ಹೋಗಿ ನೋಡೋಗೆ, ಎತ್ತೋದ್ಲು ಅಂತ.
ನಾನು ಓಲಮ್ಮ, ತೆಡ ತೆಡ ತೆಡಕ ನಾನು ಓಲ ಅನ್ನಿದ ಓಲಮ್ಮ. ಹ್ಞೂ, ನಂಗೆ ತಿದ್ದುಲು.
ಅಯ್ಯೋ, ಅಲ್ಲೇನು ಹುಲಿ ಇಲ್ಲ ಚಿರತೆ ಇಲ್ಲ, ಹೋಗೆ.
ನಾನು ಓಲ ಅನ್ನಿದ ಓಲ, ನಂಗೆ ತಿದ್ದುಳು.
ಹೇಳದ್ ಮಾತು ಕೇಳು ಸರಸ್ವತಿ. ಯಾಳೋದೊಳು ಎತ್ತೋದ್ಲಮ್ಮ. ಅತ್ತ ಏನತ್ತೆ? ಸಾವಿತ್ರಿ ಅತ್ತೆ ಬೈಲೆ. ಲೇ ಅಮ್ಮ ಸಾವಿತ್ರಿ, ಅಲ್ಲೆಲ್ಲ ನಂಗೆ ಹೋಗಿ ನೋಡೋಗೆ, ಅವಳು ಸರೋಜಿ ಮನೆ ಬಿಟ್ಟು ಹಾಚ್ಕೋಗ್ಬಿಟ್ಟವಳೆ. ಹೌದಾ? ಯಾವಾಗ ಹೋಗಿರೋದು? ಯಾವಾಗ ಹೋದ್ಲ ಏನೋ ತಿಳಿದತ್ತೆ. ಅತ್ತೆ, ಹಂಗೆ ಹೋಗಿ ನೋಡ್ಕೊಂಬ ಹೋಗ್ರತ್ತೆ. ಬಾ, ಹಂಗೆ ನಿಧಾನವಾಗಿ ಹೋಗಿ ಹಂಗೆ ನೋಡ್ಕೊಂಬರೋಣ ಬಾ ಅಮ್ಮ. ಬಾರೇ ಸಾವಿತ್ರಿ, ನಡಿಯತ್ತೆ, ಹೋಗಿ ನೋಡೋಣ. ಸೊ ಎಂತ ಕೆಲಸ ಮಾಡ್ತಿದ್ವಳು? ಹ್ಞೂ, ಇವಾಗಿನ ಕಾಲದಾಗ ಯಾರಿಗೂ ಅಯ್ಯೋ ಪಾಪ ಅನ್ಬಾರ್ದು. ಮನುಷ್ಯರಿಗೆ ಅಯ್ಯೋ ಪಾಪ ಅನ್ಬಾರ್ದು ಅಂತಂದ್ರೆ ದೆವ್ಗಳಿಗೂ ಅಯ್ಯೋ ಪಾಪ ಅನ್ಬಾರ್ದು. ನೋಡ್ದ ಎಂತ ಕೆಲಸ ಮಾಡ್ತಿದ್ವಳು? ಹಾಂ.
ಅದ್ಗೆ ಎತ್ತ?
ಅಯ್ಯೋ ಶಿವಪ್ಪ, ಸಾವಿತ್ರಿ ಮನೆ ಬಿಟ್ಟು ಹೋಗ್ಬಿಟ್ಟವಳಪ್ಪ. ಈ ಬೈದ್ಲೆಲ್ಲ ಹಂಗೆ ನೋಡ್ಕೊಂಡ್ ಬರ್ತೀರಿ, ಕೆರೆ ಹತ್ರಕ್ಕಾಗನ ಹೋಗಿ. ಅಯ್ಯೋ, ಸಾವಿತ್ರಿ ಅಂತ ಇದ್ದೀನಿ, ಸರೋಜಮ್ಮನಪ್ಪ.
ಎತ್ತೋದ್ಲತ್ಗೆ?
ಎತ್ತೋದ್ಲು ತಿಳಿದಪ್ಪ ನಂಗ.
ಸರಿ ಹೋಗಪ್ಪ, ನೋಡ್ಕೊಂಬತ್ತೀರಿ ಹೋಗು.
ಅಮ್ಮ ಎತ್ತೋದ್ಲಮ್ಮ, ಸರೋಜಮ್ಮ ನೋಡ್ಕೊಬೇಕು ತಾನೆ ನೀವು?
ತಾತ.
ಹ್ಞೂ ಹೇಳಮ್ಮ.
ಆ ಅಮ್ಮನು ಏನು ಹೇಳ್ತಾಳಂದ್ರೆ, ಮೈ ಮೇಲಿರೋ ಹುಡುಗಿ.
ಹೇಳಿದ್ದೆ ಎರಡು ಕೆಲಸ ಏನೋ ಮಾಡ್ಬೋದು, ತಾಳಿ ಕಟ್ಸಕತ್ತೈತಾ? ಓ ಅತಿ ಆಯಿತು ಯಾಕೋ.
ಅದೇ ನೋಡ್ತಾತ, ನಾನು ಬೈದಿದ್ದಕ್ಕೆ ಎತ್ತ ಹೊಲ್ಟೋಗಿರೋದು. ನಾನು ಅದಕ್ಕೆ ಪ್ರಾಣಕ್ಕೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು ಅಂತ ನಂಗೆ ದಿಗ್ಲಾತದೆ.
ಇದೇನಮ್ಮ ಬ್ಯಾಗು ಸಸ್ಪತಮ್ಮ?
ಲಪ್ಪ, ಹಣ್ಣುಗಳು ಪೀಟುಗಳು.
ಹಣ್ಣುಗಳು ಸ್ವೀಟುಗಳು ಯಾರು ರಘು ಕೆತ್ಕೊಂಡು ಹೋಗ್ತಾ ಇದೆಯೇನಾ?
ಅಯ್ಯೋ ಲಪ್ಪ, ಅಲ್ಲಲ್ಲಪ್ಪ.
ಹ್ಞೂ ಇನ್ಯಾರ್ಕ?
ಇವತ್ತು ದಯಾಮನ್ಗುನು ತಬಿತಾ ಇಲ್ಲ ಅವಳಪ್ಪನ ತೋಬನ.
ಏನು?
ಊನಲ್ಲಪ್ಪ, ಹ್ಞೂ.
ಅಲ್ಲ, ಏನು ಹೇಳ್ತಾ ಇದೆಯಮ್ಮ ನೀನು?
ಊನಲ್ಲಪ್ಪ, ಮಡುವೆ ಮಡುವೆ ಮಗಂಬಿತವಣೆ. ಹ್ಞೂ, ತಬಿತಾ ಅವಳಪ್ಪನ ದಯಾಮನ್ಕ ತಲೆ ತತ್ಬಿತವಣಲ್ಲಪ್ಪ ಪಾಪ.
ಅಯ್ಯೋ, ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ?
ಊನಲ್ಲಪ್ಪ, ಅದಕ್ಕೆ ಅವಳ ಕೈ ಇವತ್ತು ತೋಬನ. ಹ್ಞೂ.
ಅಯ್ಯೋ, ಹಂಗೆಲ್ಲ ಮಾಡಬಾರ್ದಮ್ಮ, ಹಂಗೆಲ್ಲ ಮಾಡಬಾರ್ದು, ತಪ್ಪು. ಎತ್ಕೊಂಡು ಒಳಗೆ ಹೋಗು, ನಿಂಗೇನು ಗೊತ್ತಾಗಲ್ಲ, ಹೋಗಮ್ಮ ನೀನು.
ಕಳ್ಳಿಡಿರಲ್ಲಪ್ಪ ನೀನು, ಎಂತ ಕೆಟ್ಟ ಮತ್ತೆ ನೋಡು ನೀನು. ಮದುವೆ ಆದ್ಮೇಲೆ ಅದೆಲ್ಲ ಚಾಡ ಚಾಡ ಅಂತ ಮಾಡಕ್ ನಿಂಗೆ ಗೊತ್ತಲ್ಲ, ಕಳ್ಳಿಡಿರಲ್ಲಪ್ಪ ನೀನು.
ಹೇಳದ್ ಮಾತು ಕೇಳಮ್ಮ. ಅಲ್ಲಮ್ಮ, ಈ ಸರೋಜಮ್ಮ ಎತ್ತೋದ್ಲು ಅಂತಮ್ಮ, ಪ್ರಾಣಕ್ಕೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನಮ್ಮ ಮಾಡೋದು? ಅಥವಾ ಅಟ್ಕಟ್ಟೆ ಎಲ್ಲ ಹಂಗೆ ನೋಡ್ಕೊಂಬರ್ತೀನಿ ತಡಿಯಮ್ಮ.
ಹೋಗು ತಾತ, ನೋಡೋಗ್ ತಾತ. ಎಂಥ ಕೆಲಸ ಆಗೋಯ್ತು ತಾತ. ಅದೇನೋ ಹೇಳ್ತಾರಲ್ಲ, ದಾರಿಗೆ ಹೋಗಮ್ಮ ರಮ್ಮ, ಮನೆ ಗಂಟ ಬಂದೋಗಮ್ಮ ಅಂತ, ಹಂಗಾಯ್ತಲ್ಲ ತಾತ ನಮ್ಮ ಕಾಕತೆ.
ನೋಡ್ಕೊಂಬರ್ತೀನಿ ರಮ್ಮ.
ಸೊ ತೆರಿಗೆ ಎಂಥ ಕೆಲಸ ಆಗೋಯ್ತು.
ಏ ಜಯ, ಜಯ, ನೀನಿಂಥ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ನೀನಿಂಥ ಮೋಸಗಾತಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಅಲ್ಲ, ಅರ್ಧ ರಾತ್ರಿ ಕತ್ಕೊಯ್ಯೋ ಕೆಲಸ ಮಾಡ್ಬಿಟ್ಟಲ್ಲ ನೀನು. ಒಟ್ಟಿಗೆ ಏನು ತಿಂತೀಯ ನೀನು?
ಪೌಷ್ಟಿಕ ಆಹಾರ.
ಈ ಮಾತುಗಳಿಗೇನು ಬರ ಇಲ್ಲ, ದುರಾಂಕಾರ ಮಾತ್ರ. ತೆಗಿ ಫಸ್ಟ್ ತಾಳಿ ಅದನ್ನ.
ಅಯ್ಯೋ ಕಟ್ಬಿಟ್ಟು ಅವನು ಇನ್ನೇನು ಮಾಡೋಕತ್ತೈತೆ ಬಿಡು. ನನಗೂ ಹಿಂದೆ ಇಲ್ಲ ಮುಂದೆ ಇಲ್ಲ, ಆಸರಾಗಿ ಬಿದ್ದಿರ್ತಾನೆ. ಶಾನ್ ಬೋಗ್ರ ಮನೆಯವರು ಸಹಾಯ ಮಾಡ್ತಾರೆ. ನಿನ್ ಕಾಲಕ್ಕೂ ಕಷ್ಟ ಬಿಟ್ಕೊಂಡೇ ಇಲ್ಲ ನಾನು. ಹಾಂ.
ಏನು ಹಣೆ ಕುಂಕುಮ ಕೂಡ ಬಂದ್ಬಿಟ್ಟದೆ?
ಹ್ಞೂ, ಮತ್ತೆ ಇಷ್ಟು ವರ್ಷಗಳಿಂದ ನೀನಿದೆಯಾ, ಆ ಅಧಿಕಾರ ನಂಗೆ ಇತ್ತ? ಕತ್ತಾಗ ತಾಳೆ ಹಾಕೋಣ ಅಧಿಕಾರ ಆಗಲಿ, ಹಣೆ ಕುಂಕುಮ ಇಕ್ಕೋಣ ಅಧಿಕಾರ ಆಗಲಿ ಇತ್ತ ನಂಕ? ನೋಡಿ ಇವತ್ತು ಬಂದದೆ.
ನೋಡ, ತಪ್ಪು ಮಾಡ್ತಾ ಇದೀಯ ನೀನು. ನೀನು ನಂಗೆ ಮೋಸ ಮಾಡ್ತಾ ಇದೀಯ. ಫಸ್ಟ್ ಕತ್ತಾಗಿನ ತಾಳಿ ತೆಗಿ, ತೆಗಿ ಜಯ, ಇಲ್ಲ ಅಂದ್ರೆ ನೋಡಿ ನಂಗೆ ಕೋಪ ಬರ್ತದೆ.
ನೋಡ, ಎಮ್ಮೆ ಮಾರಿ ದುಡ್ಡು, ನನ್ನ ದುಡ್ಡು ನನಗೆ ಕೊಟ್ಬಿಡು, ಕೊಟ್ಬಿಡು ನನ್ನ ದುಡ್ಡು.
ನಿನ್ನ ದುಡ್ಡೇ ನನಗೆ ಬೇಕಾಗಿಲ್ಲ. ನಿನ್ನ ದುಡ್ಡು ನಿನ್ನ ಮಕ್ಕಳ ಮೇಲೆ ಬಿಸಾಕ್ತೀನಿ, ಇಕ್ಕೋ ನಿನ್ನ ದುಡ್ಡು. ಯಾ ನನ್ನ ಮಗನಿಗೆ ಬೇಕು? ತೆಗಿ ತಾಳಿ ತೆಗಿ.
ತೆಗಿಯಲ್ಲ ನಾನು. ಊರಾಗಿನ ನಾಲ್ಕು ಜನ ಒಪ್ಪವ್ರೆ, ಅದನ್ನ ಯಾಕೆ ತೆಗಿಲಿ? ಬೇಕಾಗಿಲ್ಲ. ನೀನು ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ, ಹೋಗಿ ಇಲ್ಲಿಂದ.
ಅಲ್ಲ, ಏನು ತಿಳಿತೀರ ತಿಕ್ಲೋನ ನೋಡ, ಅವ್ನು ಮಲ್ಕೊಂಡಿದ್ದ ತರದ. ಹಾಂ.
ತಿಕ್ಲೋನೋ ಬಕ್ಲೋನೋ, ಕಣ್ಣಿಗೆ ಕಾಣಿಸ್ತಿರೋನೋ, ಕೈ ಕಾಲು ಇಲ್ದೇ ಇರೋನೋ, ಯಾವನೋ ಒಬ್ಬನು.
ಮೋಸದ ಕೆಲಸ ಮಾಡಬೇಡ ಜಯ.
ನೋಡು, ನಾನು ದುಡ್ಡು ಅಲ್ಲಿ ಇಟ್ಬಿಟ್ಟು ಸುಮ್ಮನೆ ಹೋಗು. ಎಷ್ಟು ವರ್ಷಗಳಿಂದ ನಿನ್ನ ಜೊತೆಗಿದ್ದೀನಿ ನಾನು. ಯಾವತ್ತನ ನೀನು ನಾನು ತಾಳಿ ಕಟ್ತೀನಿ, ನಿನ್ನೆ ನಾನು ಹೆಂಡತಿ ಮಾಡ್ಕೊಂತೀನಿ ಅಂತ ಯಾವತ್ತನ ಹೇಳಿದ್ಯಾ ನೀನು? ಕಳ್ಳ ಸಂಬಂಧ ಇಕ್ಕೊಂಡೆ ಕಳ್ತನವಾಗೇ ಇದ್ಬಿಟ್ಟೆ ನನ್ನ ಜೊತೆಗೆ. ಇವತ್ತು ನೋಡು, ಅವನು ಏನು ತಿಳಿದಿದ್ದು ನನ್ಗೊಂದು ಬಾಳ್ ಕೊಟ್ಟವನೆ.
ಎಲ್ಲರೂ ಒಪ್ಪವ್ರೆ, ಪಂಡಿತರು ಒಪ್ಪವ್ರೆ, ಅವ್ರ ಮಗಳು ಒಪ್ಪವಳೆ. ಇನ್ನೇನು ಇನ್ನೇನು ಬೇಕು ನಂಕ? ನೀನು ಪಾಡಕ್ಕೆ ನೀನು ಹೋಗುವ, ನಿನ್ನಿಂದ ನಂಗೇನು ಆದಾಯ ಇಲ್ಲ.
ಏನು ನೀನು ಇಕ್ಕೊಂಡಿದ್ದೀನಿ ನನ್ನ ಮಟ್ಟಿಗೆ? ನನ್ನ ತಲೆ ಮೇಲೆ ಇಕ್ಕೊಂಡು ತಿರ್ಗ್ಲಾಡ್ಲ ನಿನ್ನ?
ನಿನ್ನ ತಿರ್ಗಾಡು ಅಂತ ನಾನು ಹೇಳಿಲ್ಲ, ಸುಮ್ಮನೆ ಹೋಗು ಅಂತ ಹೇಳ್ತಾ ಇದ್ದೀನಿ.
ನೀನು ದುಡ್ಡು ನೋಡಿ ನಿನ್ನ ಮಕ್ಕದ ಮೇಲೆ ಬಿಸಾಕಿದ್ದೀನಿ. ಇನ್ನು ನನಗ ನಿನಗ ಯಾವುದೇ ಸಂಬಂಧ ಇಲ್ಲ, ಆಯಿತಾ?
ಅಯ್ಯೋ, ಸಂಬಂಧ ಇಟ್ಕೊಂಡು ನೀನು ಸಾಕಿರೋದು ಅಷ್ಟ್ರಾಗೆ ಇದೆ. ಹೋಗಪ್ಪ, ಹೋಗು.
ನೀನು ಇಂಥ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ನಾನೇ ನನ್ನ ಕೈಯಾರೆ ತೆಗ್ದಾಕ್ತೀನಿ ತಾಳಿನ.
ಪಾವ್ ಪಾವ್ ಪತಳಪ್ಪ ಪತಳಪ್ಪ ಪಾವ್, ಏನಪ್ಪ ಬಂದಿರೋದು ನಿಂಕ ಬಡಬನ್ ದೊಡ್ಡೋಗ ಮುಂದೆ ಮದನೆ ಯಾಕಲೆ ಬತ್ತಡಿ ನನ್ ಮದನೆ ಯಾಕ ತಾಳ್ಕಿ ತತ್ತೀನಂತೆ ತಡದ? ನಾನು ನಮ್ಮ ಮನೆಗಿಂದ ಅನ್ನುಲು ತೀತುಳು ಎಲ್ಲ ಎತ್ಕೊಂಡ್ಬಂದಿದ್ದೀನಿ ಇವತ್ತು. ಅವಳಿ ಬುಡ್ಕ ತೋಬನ ಮರನ ಅಂತ ತಾಳಿ ತಕ ಬಂದಿದ್ಯಾ? ಅಯ್ಯ, ನಿನ್ ಕೈ ಕತ್ತಡಿ ನಾಗ್ದವ್ ತತ್ತ ನಿಂಕ ಕೈನ ಕೈ ಕ ಬಡಬನ್ನೋಗ ಬಂದು ಹೋಕನ್ ಹೋಗ. ಯಾಕ ನಿಂಕೇನ ಬಂದಿರೋದು?
ಓ ಸರಸ್ವತಮ್ಮ, ನಿಂಗೇನು ತಿಳಿಯಲ್ಲ ಹೋಗಮ್ಮ. ನಿಂಗೇನು ತಿಳಿಯಲ್ಲ ಹೋಗೋ. ಯಾವನ ತಿಕ್ಕಲ್ ನನ್ನ ಮಗನ ತಾಳಿ ಕಟ್ಬಿಟ್ನು ಅಂತಂದ್ರೆ?
ಹಂಗಡೆ ನೀನು ಕಲೆ ಚಮ್ಮನಂದ ಇಕ್ಕನಿದ್ದಲ್ಲ ನೀನು ಜಯಮ್ಮನ್ ಜೊತೆಗ ಇತ್ತು ದಿನದಿಂದ ನೀನ್ ಯಾವಾಗಣ ತಾಳಿ ಕತ್ತಿದೀಯೇನ? ಕತ್ತಿದೀಯಣ ಲೇ ಪಟೇಲ್ಗ? ಕತ್ತಿದೀಯಾ? ಕಲ್ತಾಣವಾಗಿ ಬಡ್ತಾ ಇದ್ದೆ, ಕಲ್ತಾಣವಾಗಿ ಓದ್ತಾ ಇದ್ದೆ ನೀನು. ಆ ಅಯ್ಯ, ಕಾಲು ಮುಂದೆ ಮದನೆ ಓ ನೀನು ಮನೆಗ ಓ ನೀಯ.
ಏ ಜಯ, ತೆಗಿಯೇ ತಾಳಿ ತೆಗಿಯೇ.
ಇವನಕ ಒಳ್ಳೆ ಮಾತಾಗ ಹೇಳಿರಿ ಅಲ್ಲ ತರಿ. ಏಮತ್ತೇಳ್ತೆ ಏಮತ್ತೇಳ್ತೆ ಏಮತ್ತೇತಿನ ಹೇತೇನ?
ಮೋ ಬಿಡಮ್ಮ ಸರಸ್ವತಮ್ಮ, ಬಿಡಮ್ಮ.
ಏನ ಬಿರೋದು? ನೀನು ಮಾತಾ ಮುಚ್ಚೋದ ದಯಮನ ಕಲೆ ತಮ್ಮಂದ ಇತ್ತಮಿತ ಇತ್ತು ದಿನದಿಂದ ಬನ್ನಿ ಓತೆ ಬನ್ನಿ ಓತೆ ಕಲೆ ಬೆಟ್ಟು ಬಂದಂಗೆ ನೀನು ಮಾತು ತಟ್ಟು ಬೆಂತಿತ್ತ. ಇವಾಗ ಬನ್ನಿ ತಾಯಮ್ಮನ ಮೇಲೆ ನೋಪಾತ ಇದೆಯಾ? ನೋಪ ಲೇ ವಾ, ನಿನ್ನ ಮನೆ ಕತ್ತಿತ ಮುಚ್ಚಂದು ನಿನ್ನ ತತ್ತಿ ಏನನ ಈ ಮನೆ ಕರ ಬರಕೋ ನಿನ್ನ ಎನ್ನು ಕೇಳ್ತೀನಿ ನಾನು. ಹಾ.
ಓ ಜಯಮ್ಮ, ನಾನೇ ಮದುವೆ ಆಗ್ತೀನಿ ಬಿಡಮ್ಮ.
ನೀನೇನ ಮದುವೆ ಆಗೋದು? ನಿನ್ನ ಮುತ್ತಾಳಿ ಮಕ್ಕಷ್ಟು ಬೆಂಕಿ ನಡಿಯ ನೀನು ಇಲ್ಲಿಂದ, ನಡಿಯ ನೀನು.
ನರಿಯ ನೀನು, ನೀನೇನ ಮದುವೆ ಆಗೋದು? ಆದ್ಮೇಲೆ ಮದುವೆ ನಿನ್ ತಿತ್ತೋದ್ ಮತ್ತೆ ಬೆಂತಿತ್ತ.
ಮೋ ಬಿಡಮ್ಮ ಸರಸ್ವತಮ್ಮ, ಬಿಡಮ್ಮ.
ಏನ ಬಿರೋದು? ಏನ್ ಬಿರೋದು? ಇನ್ನೊಂದ್ ತಡಿ, ಬಚ್ಚ ಬಚ್ಚ ಇಟ್ಟದಿಕ ಆ.
ಮೋ ನೋಡ, ಚೆನ್ನಾಗಿಲ್ಲ ನೋಡ್ಕ. ನಿಮ್ಮ ಅಪ್ಪನ್ಗೆ ಹೋಗಿ ಹೇಳ್ತೀನಿ.
ನೋಡ, ನಮ್ಮ ಲಪ್ಪನ್ ಕೇಳ್ತೀರ, ಅವ್ರ ಲಪ್ಪನ್ ಕೇಳೋಗು. ಏಲೋಗ ಇವಾಗ ನಮ್ಮ ಲಪ್ಪನ್ ಪನ್ನೀತ್ರ ಅಂಗಡಿ ಕರೆ ಓದ್ತಾ ಇದ್ನು. ಏಲೋಗಲೇ ಏಲೋಗ ನೀನು? ಯಾವಳ ಇವನು? ನಮ್ಮ ಲಪ್ಪನ್ ಕೇಳ್ತೀರ, ಅವ್ರ ಲಪ್ಪನ್ ಕೇಳೋಗು. ನನ್ ಕೈ ದಿದ್ಲಿಲ್ಲ. ಓ ನೀನು ಮೋ ದೇಮ ದೇವ ಹಂಗೆ ತುತಾನಿಗೆ ಅವ್ನ್ ಕೇಳಿ ತೊತ್ತು ತೊತ್ತ ಬಿತ್ತಿದ್ವ. ನೀನ್ ಬೋಲಾದಳೆಲ್ಲ ತುಪನಾತಿ ನೀನು.
ಅವನೆಲ್ಲ ಬಂದಿದ್ದು.
ಊಟಾಡಗಿರು ಆಡಾಗ ಅನ್ನಲು ತೀತುಗಳೆಲ್ಲವೇ ಆಯ್ತಾ? ಬಡವಾಗ ದುಡ್ಡತ್ತಿಕೋ. ಇವತ್ತು ಇಬ್ರು ತೋಬನ ಮಾತಾಡಿ.
ಅಯ್ಯೋಳು ಅಟ್ಟುದಾಗ ಹೋಗು, ಶೋಭನ ಮಾಡ್ಕೊಂಬೇಕಂತೆ ಶೋಭನ. ನೋಡು ಹೆಂಗೆ ಹೇಳ್ತಾವಳೆ. ಅಲ್ಲ, ಈ ಪಟೇಲ್ಗನ್ ಮುಂಡೆ ಮಗನು ನೋಡ್ದ ಎಷ್ಟು ಊರಿ ಎಕ್ಕೊಬಿಡ್ತ ಅವನ್ಕ. ಇವತ್ತು ನಾನು ಚೆನ್ನಾಗಿದ್ದೀನಿ ಅಂತ ಕಳ್ತನ್ಗ ಸಂಬಂಧ ಇಕ್ಕೊಂಬಿಟ್ಟು. ಆ ಇಷ್ಟು ದಿನದಿಂದ ನಂಗೊಂದು ಬಾಳ್ ಕೊಡಿಲ್ಲ. ಇವಾಗ ಇವನು ಯಾರೋ ಬಂದು ನನ್ನ ಕತ್ತಿಗೆ ತಾಳಿ ಕಟ್ಟಿದ್ ಅಂದಿದ ತಕ್ಷಣ ಹಂಗೆ ಊರ್ಕೊಂಬಿಟ್ಟವನೆ. ಬಂದು ಮುಂಡೆ ಮಗನ ಹೇಳಿ ಪಟೇಲ್ಗಾನು ಬರಲಿ, ನಾನೇ ಹೋಗಿ ಅವನೇನ್ರು ಕೇಳ್ತೀನಿ.
ಪಂಡಿತ್ರೆ, ಪಂಡಿತ್ರೆ.
ಇದ್ಯಾಕಲೇ ಪಟೇಲ್ಗ?
ಹಸಿಮೆಣ್ಸಿನ್ಕಾಯಿ ಇಸ್ಕೊಂಡಂಗೆ ಹಂಗೂ ಬಡ್ಕೊಂಬತ್ತಾ ಇದೆಯಾ?
ಪಂಡಿತರು ಮಾಡಿದ್ದು ಸರಿಯಿಲ್ಲ ಪಾಪನ.
ಏನಾಯ್ತಾ? ಯಾಕ?
ಪಂಡಿತ್ರೆ, ಓ ಎದುರುಗಡೆ ಇದೀನಲ್ಲ, ನಿಧಾನವಾಗಿ ಮಾತಾಡಪ್ಪ. ಪಟೇಲಪ್ಪ, ಯಾಕಪ್ಪ ಹಂಗೆ ಬರ್ಕಂತ ಇದೆಯಾ? ನೀವು ಮಾಡಿದ್ ಸರಿಯಿಲ್ಲ. ನೀನು ಮಾಡಿದ್ ಸರಿನಾ? ನಾವು ಮಾಡಿದ್ದೇನೋ ಸರಿ ಇಲ್ಲಪ್ಪ, ನೀನು ಮಾಡಿದ್ ಸರಿನಾ? ನೋಡಪ್ಪ, ಅದು ನನ್ನ ಪರ್ಸ್ನಲ್ ವಿಷಯ, ಅದನ್ನು ನೀವು ಮಾತಾಡಂಗಿಲ್ಲ. ಆದರೆ ನೀವು ಮಾಡಿದ್ದು ಸರಿ ಇಲ್ಲ, ಇದು ಲಾಯಕ್ಕಲ್ಲ. ಒಬ್ಬ ತಿಕ್ಲೋನು ಹೋಗಿ ತಾಳಿ ಕಟ್ಬಿಟ್ರೆ ಅದೇ ನಿಜ ಅದೇ ಸತ್ಯ ಅಂತ ಒಪ್ಕೊಳ್ಳೋದು ತಪ್ಪು. ಅವನು ತಿಕ್ಲೋನು ನಾಳೆ ಬೆಳಗ್ಗೆ ಇನ್ನೊಬ್ರಿಗೆ ಹೋಗಿ ತಾಳಿ ಕಟ್ತಾನೆ, ಆವಾಗ ಅವ್ರಿಗೂ ಒಪ್ಪಿಸ್ಬಿಡ್ತೀಯ ನೀನು? ಮಾತಾಡಪ್ಪ, ಅವ್ರಿಗೂ ಒಪ್ಪಿಸ್ತೀಯನಪ್ಪ? ನೋಡಪ್ಪ ಪಟೇಲಪ್ಪ, ಋಣಾನುಬಂಧ ಪಶು ಪತ್ನಿ ಸುತಾಲಯ ಆಯಿತಾ? ಯಾರಿಗೆ ಯಾರು ತಾಳಿ ಕಟ್ಟಕ್ಕಾಗಲ್ಲ. ತಾಳಿಗೆ ಒಂದು ಬೆಲೆ ಅದೇ. ಏನೋ ಋಣ ಇತ್ತೇನೋ ಅದಕ್ಕೆ ಹೋಗಿ ಅಪ್ಪನ ಕಟ್ಟವನೆ ಆಯಿತಾ? ಎಲ್ಲರಿಗೂ ತಾಳಿ ಕಟ್ಟಕ್ಕಾಗ್ತೈತೇನಪ್ಪ? ಹಾಂ, ಏನನಾಗಲಿ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ನೀನು ಬಾಯಿಗೆ ಬಂದಾಗ ಮಾತಾಡೋದು ತಪ್ಪು.
ಲೇ ಏನಾಯ್ತು ಏನಾಯ್ತು ಪಂಡಿತ್ರೆ? ಲೇ ಯಾಕ ಯಾಕ ಏನಾಯ್ತಾ ಪಟೇಲ್ಗ?
ಅಲ್ಲ, ಇವನು ಶಿವನಲ್ಲ, ಶಿವನ ಶಾನ್ಭೋಗ್ರು ಶಿವನ, ಅವ್ರ ಮಾವನ್ಕ ತಲೆ ಸರಿಯಿಲ್ಲ, ಅವ್ನು ತಿಕ್ಲು. ನಮ್ಮೂರ ನಾಗರಕಟ್ಟೆ ಹತ್ರ ಹೋಗ್ಬಿಟ್ಟು ಆ ಕಟ್ಟಾಗಿಂದ ದೇವ್ರ ಕಟ್ಟಾಗಿಂದು ಚಿನ್ಕೊಂಡ್ ತಂದ್ಬಿಟ್ಟು ಜಯಮ್ಮನ್ ಕಟ್ಬಿಟ್ಟವನೆ. ಇವರೆಲ್ಲ ಋಣಾನುಬಂಧ ಕಟ್ಬಿಟ್ಟವನೆ, ಬಿಚ್ಚೋದು ಬೇಡ ಅಂತ ಹೇಳ್ತಾವ್ರೆ. ಇದ್ಯಾವ್ದ ನ್ಯಾಯ? ಲೇ ಪಪ್ಗೆ ನೀನು ಹೇಳ. ನಾಳೆ ಬೆಳಗ್ಗೆ ಇನ್ನೊಬ್ರಿಗೆ ಹೋಗಿ ಕಟ್ತಾನೆ, ಅವ್ರಿಗೂ ಹಿಂಗೆ ಹೇಳ್ತಾರೇನಾ?
ಕಟ್ಬಿಟ್ಟವನೇನು ಹಂಗಾದ್ರೆ?
ಹೂನಾ, ಕಟ್ಬಿಟ್ಟವನೆ.
ಅಲ್ಲಲ್ಲೇ ಜಯಮ್ಮನ್ ಕೈ ಯಾರೋ ತಾಳಿ ಕಟ್ಟಿದ್ರೆ ನೀನ್ಯಾಕ ಆ ಇಸ್ಕೊಂಬರ್ ಜಾಗಗಳಾಗ ಹಸಿಮೆಣ್ಸಿನ್ಕಾಯಿ ಇಸ್ಕೊಂತ ಇದೆಯಾ? ಎಲ್ಲನ ಕಟ್ಕೊಳ್ಳಿ ಬಿಡ, ಆಯಮ್ಮನ ಜೀವನ ಆಯಮ್ಮನ ಇಷ್ಟ, ನಿಂಗೆ ಯಾಕ ಬಾಧೆ? ಯಾರು ಇಲ್ಲ ಆಯಮ್ಮನ್ಗೆ ಆಸರೆ, ಯಾವುದೋ ಒಂದು ಆಸರೆ ಆಯ್ತಲ್ಲ.
ಲೇ ಅವನ್ಗೆ ಹುಚ್ಚಿರ್ತದ? ಹುಚ್ಚು ಇಲ್ಲ ಏನೂ ಇಲ್ಲ, ಅಪ್ಪನ ಆರೋಗ್ಯವಾಗಿ ಅವನೇ, ಮರುಕಾಯಿಲೆ ಜಾಸ್ತಿ ಆಗೋದಷ್ಟೇ. ನನ್ನ ಹತ್ರ ಔಷಧಿ ಅದೇ ಕೊಟ್ಟಿದ್ದೀನಿ, ಸವಿತಮ್ಮನ ಇಸ್ಕೊಂಡೋಗೊಳೆ, ಕೊಟ್ಟರೆ ಸರೋತದೆ. ನೀನು ಪಾಡಕ್ ನೀನಿರೋ, ನೀನೇನು ಔಷಧಿ ಗಿೌಷಧಿ ಕೊಡಬೇಕಾಗಿಲ್ಲ.
ಅಲ್ಲಲ್ಲೇ ಜಯಮ್ಮನ್ ತಾಳಿ ಕಟ್ಟಿದ್ರೆ ನೀನ್ಯಾಕ ಹುಟ್ಟುಟ್ಟಿ ಬೀಳ್ತಾ ಇದೀಯಾ? ಕುಂಟಿ ಮಿರ್ಚಿ ಎಗರ್ದಂಗೆ ಹಿಂಗೆ ಹೆಂಗೆ ಎಗರ್ತಾ ಇದೀಯಾ ಯಾಕ?
ನೋಡಪ್ಪ, ನಮ್ಮೂರಾಗ ಹೆಂಗ್ಸ್ರಕ ಅನ್ಯಾಯ ಆಗಕ್ಕೆ ನಾನು ಬಿಡಲ್ಲ. ಯಾ ಹೆಂಗ್ಸ್ರಿಗೂ ಅನ್ಯಾಯ ಹಾಕುಡ್ದು.
ಏ ಫಸ್ಟ್ ನೀನು ಎಂಟ್ರು ನೋಡ್ಕೊ ಹೋಗ, ನೀನು ಹೋಗಿ ಕಂಡೋರ್ ಹೆಂಗ್ ಚಿಂತೆ ನಿಂಗೆ ಯಾಕ? ಹೋಗಿ ನೀನು ಎಂಟ್ರು ನೋಡ್ಕೊ ಹೋಗ, ನೀನು ಎಂಟ್ರನ್ ಸಾಕ ಫಸ್ಟು. ಓಹೋ, ಜಯಮ್ಮನ್ ಪಾಪ ಅನ್ಯಾಯವಾಗಿ ತಪ್ಪೋಗ್ಬಿಟ್ಲು ಅಂತ ನೀನು ನೋಡ್ಕೊಂಡಿದ್ದೆ ಅಷ್ಟಾಗಿ ಅದು ಹೋಗು, ಅಯ್ಯಮ್ಮನ್ ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋದು ತಪ್ಪಿಲ್ಲ, ಹೋಗ ನೀನು ಇಲ್ಲಿಂದ ಲೇ.
ಪಂಡಿತ್ರೆ, ನೀವು ಮಾಡ್ತಾ ಇರೋದು ತಪ್ಪು. ಪಟೇಲಪ್ಪ, ನನ್ನ ತಾಳ್ಬೇಕು ಒಂದು ಮಿತಿ ಅದೇ. ಮಾತಾಡಿದ್ದೆ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಏನಯ್ಯ ಮಾಡ್ತೀಯ ನೀನು? ಏನು ಮಾಡ್ತೀಯಾ?
ಏಯ್ ಹೋಗತ್ತ, ಯಾವ ನೀನು?
ಪಂಡಿತ್ರೆ,
ಶಾನ್ಭೋಗ್ರೆ, ಈ ನ್ಯಾಯ ಹಂಗೆ ಕೇಳಿ ಬರ್ರಿ.
ಯಾಕೆ ಇದ್ಯಾಕ ಇಬ್ರು? ಪಟೇಲಪ್ಪ, ಶಾನ್ಭೋಗ್ರೆ, ನೀವೇ ಈ ನ್ಯಾಯನ ತೀರ್ಮಾನ ಮಾಡಬೇಕು. ಏನಾಯ್ತು ಇವಾಗ?
ಅಯ್ಯ, ಈ ತಳ್ಳೆ ನನ್ನ ಮಗನ ನ್ಯಾಯ ಕಟ್ಕಪ್ಪ ನೀನು, ಕೆಲ್ಸಕ್ಕೆ ಬರ್ತ ನನ್ನ ಮಗನ ನ್ಯಾಯ. ಅದೇನೋ ಹೇಳ್ತಾರಲ್ಲ, ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ಟರೆ ಕೈಯಾಗಿಡಲ್ಲ ಅಂತ ನನ್ನ ಮಗನ ಇವನು ಪಟೇಲ್ಗನು. ಹಾಂ, ಅವನ ಕತೆ ಕಟ್ಕಪ್ಪ ನೀನು.
ಮುಂದುವರಿಯುವುದು.